ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂಥ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ದಿನನಿತ್ಯ ಪದೇ ಪದೇ ಶರಣರ ವಚನಗಳನ್ನು ಓದಿದ ಬಳಿಕ ಇವತ್ತು ದೇಶದ ಜನಕ್ಕೆ, ಮುಗ್ಧ ಜನರಿಗೆ ಮುಖ್ಯ ವಿಚಾರಗಳು, ಮುಖ್ಯ ಜರೂರಿಯಾಗಿರ್ತಕ್ಕಂಥ ಸರ್ಕಾರದ ಕಾರ್ಯಗಳನ್ನು ಆಗಲಾರದೆ, ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥ ಕಾರ್ಯಗಳನ್ನು ಆಗಲಾರದೆ, ಜಾತಿ ಭೇದ ಭಾವ, ಮಂದಿರ್ ಮಸ್ಜಿದು, ಹಿಂದೂ ಮುಸ್ಲಿಮು, ಹೀಗೆ ಅನೇಕ ತರಹದ ಯುವಕರ ತಲೆಯಲ್ಲಿ ಗೊಂದಲವನ್ನು ಮುಟ್ಟಿಸುವ ಕಾರ್ಯ ಬಹಳಷ್ಟು ನಡೀತಕ್ಕಂಥದ್ದು ನೋಡಿದಾಗ ನಮ್ಮ ಮನಸ್ಸು ಏನು ಹೇಳ್ತಾ ಇದೆ ಅಂದರೆ, ಶರಣರ ಹನ್ನೆರಡನೇ ಶತಮಾನದಲ್ಲಿ ಜಾತಿ ರಹಿತ ಸಮಾಜವನ್ನು ಕಟ್ಟಿ ತೋರಿಸಿದ್ರಲ್ಲ, ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವ ಸಲುವಾಗಿ ಇಷ್ಟೆಲ್ಲ ಇದ್ದರೂ ಜಗತ್ ಪ್ರಸಿದ್ಧವಾಗಿರ್ತಕ್ಕಂತಹ ವಿಶ್ವದ ಮೊಟ್ಟ ಮೊದಲನೇ ಅನುಭವ ಮಂಟಪದ ಶರಣರ ಕಾಯಕ ಜೀವಿಗಳ ಒಂದು ಅನುಭವದ ವಚನಗಳು ಇದ್ದರೂ ಕೂಡ ವಚನಗಳ ಆಧಾರದ ಮೇಲೆ ಬಹಳಷ್ಟು ಜನಗಳು ಮಾತನಾಡ್ತಾ ಇಲ್ಲ. ಈ ತಪ್ಪು ಮಾಡ್ತಕ್ಕಂಥವ್ರು, ಜಾತಿ ಭೇದ ಭಾವ, ಅನೇಕ ಸಮಸ್ಯೆಗಳನ್ನು ಹುಟ್ಟಾಕ್ತಕ್ಕಂಥವ್ರಿಗೆ ನಿಮ್ಮ ಹತ್ತಿರ ಉತ್ತರ ಕೊಡಲು ಬೇಕಾದಷ್ಟು ಶರಣರ ವಚನಗಳಿವೆ. ಆ ವಚನಗಳ ಮೂಲಕ ಪ್ರತಿಯೊಬ್ಬರು ಅವರನ್ನು ತಪ್ಪು ದಾರಿಗೆ ಜನರ ಮನಸ್ಸನ್ನು ಒಯ್ತಕ್ಕಂಥವ್ರಿಗೆ, ಪ್ರಗತಿಯ ಕಾರ್ಯವನ್ನು ದಲ್ಲಿ ಸರ್ಕಾರದ ದುಡ್ಡು ಯೋಗ್ಯ ಕೆಲಸಕ್ಕೆ ಬಳಸಲಾರದೆ ಜನರ ಮೈಂಡ್ ಧ್ಯಾನ ಇನ್ನಿತರ ಕಡೆ ಹರಡುವ ಸಲುವಾಗಿ ಮಾರಿಕೊಂಡಿರ್ತಕ್ಕಂಥ ಮಾಧ್ಯಮಗಳು ಮಾರಿಕೊಂಡಿವೆ. ಅವು ಒಬ್ಬರ ಪರವಾಗಿ ಪದೇ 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 ಜನರ ಮೈಂಡ್ ಮಿಶ್ ಒಂದು ತಲೆಯಲ್ಲಿ ವಿಷ ಬೀಜ ಬಿತ್ತಕ್ಕಂಥದ್ದು ಕಂಟಿನ್ಯೂ ನೋಡಿ ನೋಡಿ ನಮಗೆ ಮನಸ್ಸು ಸುಮ್ಮನೆ ಕೂಡ್ಲಕ್ಕಾಗ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾನು ಕೆಲವು ವಚನಗಳನ್ನು, ಶರಣರ ವಚನ ಹೇಳುತ್ತೇನೆ.
ಬಸವಣ್ಣನವರ ಒಂದು ವಚನ. ಅವರು ಕೂಡ ಪ್ರಧಾನಮಂತ್ರಿ ಆಗಿದ್ದರಲ್ಲ, ಯಾವ ರೀತಿ ರಾಜಕಾರಣಿ ಮಾಡಿದರು ಅದು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಜಾತಿ ಹಿಡಿದು ಸೂತಕವನ್ನು ಅರಸುವೆ, ಜ್ಯೋತಿ ಹಿಡಿದು ಕತ್ತಲೆಯನ್ನು ಅರಸುವೆ, ಇದೇಕೋ ಮರುಳ ಮಾನವ ಜಾತಿಯಲ್ಲಿ ಅಧಿಕನೆಂಬೇನು, ವಿಪ್ರರು ಶತಕೋಟಿಗಳಿದ್ದಲ್ಲಿ ಫಲವೇನು, ಭಕ್ತ ಶಿರೋಮಣಿ ಎಂಬುದು ವಚನ. ನಮ್ಮ ಕೂಡಲ ಸಂಗನ ಶರಣರ ಪಾದ, ಪಾದ ಅಂದರೆ ಜ್ಞಾನ, ಪರುಷ ನಂಬು ಕೆಡಬೇಡ ಮಾನವ. ಈ ವಚನದ ಆಧಾರದ ಮೇಲೆ ಇವತ್ತು ಮನಸ್ಸು ಮಾಡಿದರೆ ಈ ಜಾತಿ ಭೇದ ಮಾಡ್ತಕ್ಕಂಥ ರಾಜಕಾರಣಿಗಳು ಯಾರೇ ಸ್ವಾಮಿಗಳನ್ನೂ ಇರಲಿ, ಅವ್ರ ಮೇಲೆ ಮನಸ್ಸು ಮಾಡಿದರೆ ಯೋಗ್ಯ ದೇಶಭಕ್ತಿ ದೇಶಭಕ್ತಿ ಅಂತಾರಲ್ಲ, ದೇಶದ ನಿಜವಾಗಿರ್ತಕ್ಕಂಥ ಭಕ್ತರು ದೇಶ ಪ್ರೇಮಿಗಳಿದ್ದರೆ ಈ ಜಾತಿ ಭೇದ ಭಾವ ಮಾಡ್ತಕ್ಕಂಥವ್ರ ಮೇಲೆ ನಾವು ತಡೆಗಟ್ಟಲು ವಚನಗಳು ಇವು ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ ವಚನಗಳು. ಇನ್ನೊಂದು ವಚನ, ಕೊಲ್ಲುವವನೇ ಮಾದಿಗನು, ಹೊಲಸು ತಿಂಬುವವನೇ ಹೊಲಿಯ, ಕುಲವೇನು ಇವಂದಿರ ಕುಲವೇನು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು. ನೋಡಿದ್ರಾ, ಮನುಷ್ಯ ಎಲ್ಲರೂ ಒಂದೇ ಥರ ನಾವು ತಾಯಿ ಗರ್ಭದಿಂದ ಹುಟ್ಟಿ ಬರ್ತೀವಿ. ನಮ್ಮ ಮೂರ್ತಿ ಮಾಡಿದಾತ ದಾತ ಒಬ್ಬನೇ. ನಾವು ಏನೇನೋ ಕೆಟ್ಟ ಗುಣಗಳನ್ನು ಕಲಿತು ಕೆಟ್ಟವರ ಸಂಘದಲ್ಲಿ ಹಾಳಾಗಿ ಹೋಗ್ತಾವಲ್ಲ, ಮತ್ತೆ ಪರಿವರ್ತನೆಯಾಗಿ ಒಳ್ಳೆಯ ವ್ಯಕ್ತಿ ಆಗಲು ಬರುತ್ತದೆ. ಜಾತಿ ಭೇದ ಭಾವ ಮುಖ್ಯವಲ್ಲ, ಅವರ ನುಡಿ ನಡೆ ಆಚಾರ ವಿಚಾರಗಳು ಮುಖ್ಯ ಇರುತ್ತವೆಂದು ಈ ವಚನ ನಮಗೆ ಕಲಿಸಿಕೊಡುತ್ತದೆ. ಇನ್ನೊಂದು ಅಲ್ಲಮ ಪ್ರಭುರವರ ವಚನ. ಈಗ ಎಲ್ಲ ಆ ಕಡೆ ಉತ್ತರ ಪ್ರದೇಶದಲ್ಲಿ ಭಾರತ ಸಂಸ್ಕೃತಿ ಅದು ಸಂಸ್ಕೃತಿ ಅಂಥೇಳಿ ಬಸವಣ್ಣನವರ ತತ್ವ ಕಲಬೆರಕೆ ಮಾಡಿ ಜನರಿಗೆ ಮತ್ತೆ ಎಂಟುನೂರ ತೊಂಬತ್ತೊಂದು ವರ್ಷ ಹಿಂದೆ ಕರೆದೊಯ್ಯಕ ಒಂದು ದೊಡ್ಡ ಕುತಂತ್ರ ಪ್ಲ್ಯಾನ್ ನಡೀತಾ ಇದೆ. ಇದು ಈಗ ಮುಂದೆ ನಡೀಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಎಲ್ಲರೂ ವಚನಗಳನ್ನು ಓದ್ತಾ ಇದ್ದಾರೆ. ಇಪ್ಪತ್ತ್ಮೂರು ಭಾಷೆಯಲ್ಲಿ ವಚನಗಳು ಬಂದಿವೆ ಶರಣರದು. ಅವು ವಚನವೆಂದರೆ ಸತ್ಯ, ಸತ್ಯವೆಂದರೆ ವಚನ. ಸೂರ್ಯ ಚಂದ್ರರು ಎಷ್ಟು ಸತ್ಯವೋ ಅಷ್ಟೇ ಸತ್ಯವಾಗಿರ್ತವೆ ವಚನಗಳು. ಈಗ ಇವಾಗ ಬೇಕಾಗಿರ್ತಕ್ಕಂಥದ್ದು ಜನರಿಗೆ ಉದ್ಯೋಗ, ಬದುಕಲಿಕ್ಕೆ ಊಟ, ಆಸರೆಗೆ ಮನೆಗಳು, ಹೋಗುವಾಗ ರಸ್ತೆಗಳು, ಮಕ್ಕಳಿಗೆ ಶಾಲೆಗಳು, ಪ್ರತಿಯೊಂದು ಗ್ರಾಮಕ್ಕೆ ಒಂದು ಸತ್ಯದ ಚಿಂತನೆ ಮಾಡ್ತಕ್ಕಂಥದ್ದು ಒಂದು ಅನುಭವ ಮಂಟಪಗಳು ಇವು ಬೇಕಾಗಿವೆ. ಇವಾಗ ಅಲ್ಲಮ ಪ್ರಭುರವರ ಒಂದು ವಚನ.
ಕಲ್ಲ ಮನೆಯ ಮಾಡಿ, ಕಲ್ಲ ದೇವರುಗಳು ಮಾಡಿ, ಆ ಕಲ್ಲ ದೇವರುಗಳ ಮೇಲೆ ಆ ಕಲ್ಲಿನ ಮನೆ ಕೆಡೆದರೆ ಆ ದೇವರು ಎತ್ತ ಹೋದನು. ಲಿಂಗ ಪ್ರತಿಷ್ಠೆ ಮಾಡುವವರಿಗೆ ನಾಯಕ ನರಕ ತಪ್ಪದು ಗುಹೇಶ್ವರ. ಎರಡು ಎಂಬತ್ತು ಕೋಟಿ ವಚನಗಳನ್ನು ಬರೆದಿರು ಅಲ್ಲಮ ಪ್ರಭು. ಅನುಭವ ಮಂಟಪದ ಅಧ್ಯಕ್ಷ ಸ್ಥಾನದಲ್ಲಿ ಕೂಡಿಸಿದ್ರು ಬಸವಣ್ಣನವರು. ಕಲ್ಲಿಂದೇ ಒಂದು ಮೂರ್ತಿ, ಕಲ್ಲಂದರೆ ಕಲ್ಲೇ ಬಂತು, ಬಂಗಾರ ಬಂತು, ಬೆಳ್ಳಿ ಬಂತು, ಕಬ್ಬಿಣ ಬಂತು, ಯಾವುದೇ ಧಾತು ಇರಲಿ ಎಲ್ಲ ಕೂಡ ಈ ಭೂಮಿ ಮೇಲಿಂದ ಈ ಗುಡ್ಡಗಾಡುಗಳಿಂದ ತೆಗೆದಿರ್ತಾವೆ. ಅಂಥದ್ದು ಒಂದು ದೇವರು. ಅದರಲ್ಲಿ ಜೀವ ತುಂಬ್ತೀವಿ ಅಂಥೇಳಿ ಒಂದು ಮಾಡ್ತಾರಲ್ಲ, ಜೀವ ತುಂಬ್ತೀವಿ ಅಂತಾರೆ. ಇವೆಲ್ಲ ಜನರಿಗೆ ಒಂದು ದೊಡ್ಡ ಮೋಸ ಮಾಡ್ತಕ್ಕಂಥದ್ದು. ಹಾಗಾದರೆ ಕಲ್ಲಿನಲ್ಲಿ ಜೀವ ತುಂಬೋದಿದ್ರೆ ಸತ್ತ ಮನುಷ್ಯರಿಗೆ ಜೀವ ತುಂಬಿಡ ನೋಡು. ಒಂದು ವೇಳೆ ಕಲ್ಲಿನಲ್ಲಿ ಆ ಮೂರ್ತಿಯೊಳಗೆ ಜೀವ ತುಂಬ್ರು ಮರುದಿನ ನಮ್ಮ ಜೊತೆ ಮಾತಾಡ್ಬೇಕಲ್ಲ, ಸುಖ ದುಃಖ ಕೇಳಬೇಕಲ್ಲ, ಹಾಂ ಏನು ಕೇಳಿಲ್ಲ. ಮತ್ತೆ ಕೇಳೋರು ಮನುಷ್ಯತ್ವ ಇದ್ದವ್ರೆ. ಆರೋಗ್ಯ ಕೆಟ್ಟಾಗ ಆಸ್ಪತ್ರೆಯ ವೈದ್ಯರು, ಶಿಕ್ಷಣ ಕಲಿಯುವಾಗ ಶಾಲೆ ಶಿಕ್ಷಕರು, ಇವೆಲ್ಲ ಮನುಷ್ಯ ಮನುಷ್ಯರ ಮುಖಾಂತರ ನಾವು ಇವತ್ತು ಜೀವನ ಬದುಕಬೇಕಾಗಿದೆ. ಯಾವ ಮೂರ್ತಿ ನಮಗೇನು ಕೊಡೋದ್ಲಕ್ಕೆ ಸಾಧ್ಯನೇ ಇಲ್ಲ. ಇದು ನಾನು ಹೇಳಿಲ್ಲ, ನಮ್ಮ ಬಸವಾದಿ ಶಿವಶರಣರು ಹೇಳಿದ್ದಾರೆ. ಆ ಕಾರಣಕ್ಕಾಗಿಯೇ ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿದ್ದಾರೆ. ಇಷ್ಟಲಿಂಗ ಇವತ್ತ ನೋಡಿ, ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಇಷ್ಟಲಿಂಗವನ್ನು ಧರಿಸಿ ಒಂದು ಕೂದಲೆಳಿನ ಸುಳ್ಳು ಮಾತಾಡಲಾರ್ದೆ, ಪ್ರಾಣಿ ಹಿಂಸೆ ಮಾಡಲಾರ್ದೆ ಎಲ್ಲರ ಜೊತೆ ಕೂಡಿ ಬಾಳಿ ಬದುಕಿದ ಇತಿಹಾಸ. ಯಾಕಪ್ಪ ಮರೆ ಮಾಚಲಕ್ಕೆ ತಯಾರಾಗಿರಿ ನೀವೆಲ್ಲರೂ? ಮತ್ತು ದೇಶಭಕ್ತಿ ಮಾತಾಡ್ತಿರಲ್ಲ, ಎಲ್ಲರೂ ದಡ್ಡರಲ್ಲ, ವಿಚಾರವಂತರ ದೇಶದಲ್ಲಿದ್ದಾರೆ. ಇಂಥ ಕಾರ್ಯ ನಿಲ್ಲಿಸಬೇಕು. ಕಿಲ್ಲಾರಿಯಲ್ಲಿ ಭೂಕಂಪ ಆದಾಗ ನೂರಾರು ಗುಡಿಗುಂಡಾರಗಳೆಲ್ಲ ನೆಲಸಮಾಗಿ ಹೋಗ್ಬಿಟ್ಟು ಆ ಭೂಕಂಪ ತಡೆಗಟ್ಟಲಿಕ್ಕೆ ಆಗಿಲ್ಲಲ್ಲ. ಅದೇ ಅಲ್ಲಮ ಪ್ರಭುವರ ವಚನ ಹೇಳ್ತದೆ, ಆ ಕಲ್ಲಿನ ಮನೆ ಕೆಡೆದರೆ ಆ ದೇವರು ಎತ್ತ ಹೋದು ಅಂದರೆ ತನ್ನ ತನ್ನ ಮೂರ್ತಿನೇ ತಾನೇ ರಕ್ಷಣೆ ಮಾಡ್ಕೊಳ್ಳಿಕ್ಕಾಗಿಲ್ಲ. ಎಷ್ಟೊಂದು ಸುಳ್ಳು ಹೇಳಿದ್ದಾರಲ್ಲ, ಹಾಂ ಎಷ್ಟೊಂದು ಪಾಪ ಬಡವರಿಗೆ ಶೋಷಣೆ ಮಾಡ್ತಾ ಇದ್ರಲ್ಲ, ದೇವರು ಧರ್ಮ ಜಾತಿ ಅಂತೇಳಿ ನಿಲ್ಲಲಿ ಅಂತಕ್ಕಂಥದ್ದೇ ಈ ವಚನದ ವಿಡಿಯೋ ಮಾಡುವ ನನ್ನ ಮುಖ್ಯ ಉದ್ದೇಶವಾಗಿದೆ. ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಆಗಲಿ ಆಗಲಿ ಎಂದು ವಿನಂತಿಸುತ್ತಾ, ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ಇಡೀ ಜಗತ್ತಿನ ಮಾನವ ಕಲ್ಯಾಣಕ್ಕಾಗಿ ಬಯಸ್ತಕ್ಕಂಥ ಸರ್ವರಿಗೂ ಶರಣು.